Parappana Agrahara ಜೈಲಿನಲ್ಲಿ ರೌಡಿ ಬರ್ತ್ಡೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಸ್ಟ್ 2ರಂದು 6ನೇ ಬ್ಯಾರಕ್ನ 4ನೇ ಕೊಠಡಿಯಲ್ಲಿ ಅದ್ದೂರಿಯಾಗಿ ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಮಾಡಲಾಗಿತ್ತು. ಈ ಪ್ರಕರಣವನ್ನ ಸದ್ಯ ಕಾರಾಗೃಹ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ. ಅಲ್ಲಿನ ಜೈಲಾಧಿಕಾರಿಗಳು ಸಿಬ್ಬಂದಿಯ ಮೇಲೆ ಸದ್ಯ ಅಮಾನತಿನ ತೂಗುಗತಿ ಇರುವಂತದ್ದು. ಅಂದ್ರೆ ಅಮಾನತು ಮಾಡಲಾಗತ್ತಾ ಹಾಗಾದ್ರೆ ಜೈಲಾಧಿಕಾರಿಗಳು ಹಾಗೆ ಸಿಬ್ಬಂದಿಗಳನ್ನ ಅನ್ನುವಂತ ಪ್ರಶ್ನೆ ಸದ್ಯ ಮುನ್ನೆಲೆಗೆ ಬರ್ತಾ ಇದೆ. ಪ್ರಕರಣದ ವರದಿಯನ್ನ ಕೇಳಿದ್ದಾರೆ ಎಡಿಜಿಪಿ ದಯಾನಂದ್, ಕಾರಾಗೃಹ ಮತ್ತು ಸುಧಾರಣಾ ಸೇವೆಗಳ ಎಡಿಜಿಪಿ ಇವರು ವರದಿಯನ್ನ ಕೇಳಿದ್ದಾರೆ. ಅಂದ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎಲ್ಲವೂ ಕೂಡ ಸರಿ ಇದೆ ಅಂತ ಅನ್ನಿಸ್ತಾ ಇಲ್ಲ. ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ ಇದ್ದಂತ ವೇಳೆಯೂ ಕೂಡ ರಾಜಾತಿಥ್ಯವನ್ನ ನೀಡಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅದನ್ನ ಕಟುವಾಗಿ ಟೀಕಿಸಿತ್ತು. ಈ ಪ್ರಕರಣದ ಬೆನ್ನಲ್ಲೇ ಇದೀಗ ರೌಡಿ ಶೀಟರ್ ಹುಟ್ಟು ಹಬ್ಬವನ್ನ ಆಚರಿಸಿಕೊಂಡಿರುವಂತಹ ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಇಷ್ಟೆಲ್ಲ ರಾಜಾತಿಥ್ಯವನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ನೀಡ್ತಾ ಇರೋದು ಯಾಕೆ ಅನ್ನುವಂತ ಪ್ರಶ್ನೆ ಆಗ್ತಾ ಇದೆ. ದರ್ಶನ್ಗೆ ರಾಜಾತಿಥ್ಯ ಪ್ರಕರಣದ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಬಳಿಕವೂ ಕೂಡ ಪರಪ್ಪನ ಅಗ್ರಹಾರ ಸಿಬ್ಬಂದಿಗಳು ಹಾಗಾದ್ರೆ ಎಚ್ಚೆತ್ತುಕೊಳ್ಳಿಲ್ವಾ? ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ರೌಡಿ ಶೀಟರ್ ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಸೀನ ಹುಟ್ಟು ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಆಚರಣೆಯನ್ನ ಮಾಡಿದ್ರು. ಆಪಲ್ ಹಾರವನ್ನ ಹಾಕಿದ್ರು, ಜೊತೆಗೆ ಕೇಕ್ ತರಿಸಿಕೊಂಡು ಕೇಕ್ ಕಟ್ ಮಾಡಿಸಿದ್ದಾರೆ. ಹಾಗೆ ಆತನ ಸಹಚರರೇ ಅದನ್ನ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡೋದಾಗಿರ್ಬೋದು ಅಥವಾ ವಿಡಿಯೋಗಳನ್ನ ಶೇರ್ ಮಾಡಿರೋದನ್ನ ಮಾಡಲಾಗಿತ್ತು. ಇನ್ನು ಈ ಘಟನೆಯನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ ಡಿಜಿಪಿ ಪಿ ದಯಾನಂದ್. ಹಾಗಾಗಿ ಕೆಲ ಅಧಿಕಾರಿ ಸಿಬ್ಬಂದಿ ಹಣ ಪಡೆದು ರಾಜಾತಿಥ್ಯ ವ್ಯವಸ್ಥೆಯನ್ನ ಮಾಡಿಕೊಟ್ರ, ಕೈದಿಗಳಿಗೆ ಜೈಲಿನ ಬೇಕರಿಯಿಂದ ಕೇಕ್ ತರಿಸಿಕೊಳ್ಳೋದಕ್ಕೆ ನೆರವು ನೀಡಲಾಯ್ತಾ? ರೌಡಿ ಶೀಟರ್ ಗುಬ್ಬಚ್ಚಿ ಸೀನನ ಸಹಚರರಿಗೆ ಸಹಕಾರದ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಮುಖ್ಯ ಅಧೀಕ್ಷಕ ಸುರೇಶ್, ಅಧೀಕ್ಷಕ ಮ್ಯಾಗೇರಿ ಅವರ ತಲೆದಂಡವಾಗತ್ತಾ? ಜೈಲರ್ ಕಾಂತಪ್ಪ, ಕರ್ಣ, ದಕ್ಷಿಣ ವಲಯ ಡಿಐಜಿ ದಿವ್ಯಶ್ರೀ, ಸಹಾಯಕ ಅಧೀಕ್ಷಕ ಅಶೋಕ್ ಭಜಂತ್ರಿ ಮೇಲೆ ಸದ್ಯ ಸಸ್ಪೆಂಡ್ ತೂಗುಗತಿ ಇದೆ. ಅಂದ್ರೆ ಇವರನ್ನ ಅಮಾನತು ಮಾಡಲಾಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ರಾಜಾತಿಥ್ಯ ಪ್ರಕರಣದಲ್ಲಿ 11 ಅಧಿಕಾರಿಗಳ ತಲೆದಂಡ ಆಗುವಂತ ಸಾಧ್ಯತೆ ಇದೆ. ಎರಡನೆಯ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಒಬ್ಬ ರೌಡಿ ಶೀಟರ್ ಆತನ ಬರ್ತ್ಡೇಯನ್ನ ಒಂದು ಜೈಲಿನಲ್ಲಿ ಯಾವ ರೀತಿ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಹೇಳಿ ನೀವು ಕೂಡ ಗಮನಿಸ್ತಾ ಇರ್ಬೋದು. ಹಾಗಾದ್ರೆ ಆ ಒಂದು ಸೆಲ್ಗೆ ಕೇಕ್ ಅನ್ನ ತಂದು ಕೊಟ್ಟಿದ್ಯಾರು? ಕೇಕ್ ಅಲ್ಲಿಗೆ ಹೇಗೆ ಬಂತು? ಜೊತೆಗೆ ಆತನಿಗೆ ಸಹಕಾರವನ್ನ ನೀಡಿದ್ಯಾರು? ಸಿಬ್ಬಂದಿಗಳೇ ಸಹಕಾರವನ್ನ ನೀಡಿದ್ರ ಅನ್ನೋದಾಗಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಹಾಗಾಗಿ ವರದಿಯನ್ನ ಕೂಡ ಎಡಿಜಿಪಿ ದಯಾನಂದ್ ಅವರು ಕೇಳಿದ್ದಾರೆ. 20 ಅಧಿಕಾರಿ ಸಿಬ್ಬಂದಿ ಬೇರೆ ಜೈಲುಗಳಿಗೆ ವರ್ಗಾವಣೆಯನ್ನ ಮಾಡಲಾಗತ್ತಾ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಈ ಹಿಂದೆ ದರ್ಶನ್ ರಾಜಾತಿಥ್ಯ ಕೇಸ್ನಲ್ಲೂ ಕೂಡ ಅಧಿಕಾರಿಗಳ ತಲೆದಂಡವಾಗಿತ್ತು. ಇದೀಗ ಮತ್ತೆ ವಿಚಾರಣಾಧೀನ ಕೈದಿಗಳಿಗೆ ಜೈಲಿನಲ್ಲೇ ರಾಜಾತಿಥ್ಯ ಸಿಗ್ತಾ ಇದೆ. ಜೈಲಿನಲ್ಲೇ ಬರ್ತ್ಡೇ ಆಚರಿಸಿಕೊಂಡಿದ್ದ ಕೊಲೆ ಆರೋಪಿ ಗುಬ್ಬಚ್ಚಿ ಸೀನಾ ಸಹಚರರೊಂದಿಗೆ ಬರ್ತ್ಡೇಯನ್ನ ಮಾಡಿಕೊಂಡಿದ್ದಾರೆ. ಆ ಸಹಚರರು ಆ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಅವೆಲ್ಲವನ್ನ ಕೂಡ ಶೇರ್ ಮಾಡ್ಕೊಂಡಿದ್ರು. ಅದು ಕೂಡ ಸಖತ್ ವೈರಲ್ ಆಗಿತ್ತು. ಹಾಗಾಗಿ ಸದ್ಯ ಅಲ್ಲಿನ ಸಿಬ್ಬಂದಿಗಳು ಹಾಗೆ ಜೈಲಾಧಿಕಾರಿಗಳಿಗೂ ಕೂಡ ಇದೀಗ ಸಂಕಷ್ಟ ಎದುರಾಗಿದೆ. ಅವರಿಗೆ ಸಹಕಾರವನ್ನ ನೀಡಿದ್ದು ಇವರೇನಾ ಅಥವಾ ಅವರನ್ನ ಸಸ್ಪೆಂಡ್ ಮಾಡಬೇಕಾ, ಸಸ್ಪೆಂಡ್ ಮಾಡಲಾಗತ್ತಾ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು ಸದ್ಯ ಮುನ್ನೆಲೆಗೆ ಬರ್ತಾ ಇದೆ. ಜೈಲಿನ ಒಳಗಡೆ ಅಷ್ಟು ದೊಡ್ಡ ಬರ್ಡೇ ಕೇಕ್ ಹೇಗೆ ಬಂತು? ಜೈಲಿನ ಬೇಕರಿಯಲ್ಲೇ ಒಂದ್ ವೇಳೆ ಏನಾದರೂ ಆ ಕೇಕನ್ನ ತಯಾರು ಮಾಡ್ಲಾಯ್ತಾ ಅಥವಾ ಹೊರಗಡೆಯಿಂದ ಇವರು ಕೇಕನ್ನ ತರಿಸಿಕೊಟ್ರಾ? ಒಂದ್ ವೇಳೆ ಜೈಲಿನ ಬೇಕರಿಯಲ್ಲಿ ಅದನ್ನ ತಯಾರು ಮಾಡಲಾಗಿದ್ರೆ ಮಾಡಿದವ್ರು ಯಾರು ಅಥವಾ ಅದನ್ನ ಮಾಡಿ ಇವರ ಕೈಗೆ ಕೊಟ್ಟಿದ್ ಯಾರು ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು ಮುನ್ನೆಲೆಗೆ ಬರ್ತಾ ಇದೆ. ಇನ್ನು ಹೊರಗಡೆಯಿಂದ ಕೇಕ್ ತಂದಿದ್ರೆ ಒಳಗಡೆ ಅವರನ್ನ ಬಿಟ್ಟವ್ರು ಯಾರು? ಬರ್ಡೇ ವೇಳೆ ಸೆಲ್ನಲ್ಲಿ ನೆರೆದಿದ್ದಂತಹ ಕೈದಿಗಳ ಮಾಹಿತಿ, ಹಾಗೆ ಬೇರೆ ಬ್ಯಾರಕ್ನಿಂದ ಹೇಗೆ ಕೈದಿಗಳು ಆ ಬ್ಯಾರಕ್ಗೆ ಎಂಟ್ರಿ ಆಗ್ತಾರೆ, ಅವರೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಒಬ್ಬ ರೌಡಿ ಶೀಟರ್ ಬರ್ಡೇಯನ್ನ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿನ ಜೈಲು ಸಿಬ್ಬಂದಿಗಳು ಹಾಗಾದ್ರೆ ಏನ್ ಮಾಡ್ತಾ ಇದ್ರು ಅನ್ನುವಂಥ ಪ್ರಶ್ನೆಗಳೆಲ್ಲವೂ ಕೂಡ ಮುನ್ನೆಲೆಗೆ ಬಂದಿದೆ. ಹಾಗಾಗಿ ಎಡಿಜಿಪಿ ದಯಾನಂದ್ ಅವರು ಕೂಡ ವರದಿಯನ್ನ ಕೇಳಿದ್ದಾರೆ. ಕೆಲ ಅಧಿಕಾರಿ ಸಿಬ್ಬಂದಿ ಹಣ ಪಡೆದು ರಾಜಾತಿಥ್ಯ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದ್ದಾರಾ ಅಥವಾ ಕೈದಿಗಳಿಗೆ ಜೈಲಿನ ಬೇಕರಿಯಿಂದನೇ ಕೇಕ್ ತರಿಸಿಕೊಳ್ಳೋದಕ್ಕೆ ನೆರವು ನೀಡಲಾಗ್ತಾ ಇದೆಯಾ ಅನ್ನೋದಾಗಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ರೌಡಿ ಶೀಟರ್ ಬರ್ತ್ಡೇ ಸೆಲೆಬ್ರೇಷನ್ನ ಒಂದು ಜೈಲಿನಲ್ಲಿ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿರುವಂತಹ ಉಳಿದ ಕೈದಿಗಳ ಕಥೆ ಏನು? ಹಾಗಾದ್ರೆ ಅವರೆಲ್ಲರ ನಡುವೆನೇ ಇವರು ಈ ರೀತಿಯಾಗಿ ಅದ್ಧೂರಿಯಾಗಿ ಅದು ಅಕ್ರಮವಾಗಿ ಕೇಕನ್ನು ತರಿಸ್ಕೊಂಡು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿನ ಜೈಲಾಧಿಕಾರಿಗಳನ್ನ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಜೊತೆಗೆ ಬರ್ಡೇ ಆಚರಣೆ ದಿನ ಸಂಭ್ರಮಾಚರಣೆ ಮಾಡಿದ್ದಂತಹ ಬ್ಯಾರಕ್ ಬಳಿ ಭದ್ರತೆಗೆ ಇದ್ದಂಥ ಸಿಬ್ಬಂದಿ ಯಾರು ಅನ್ನೋದಾಗಿಯೂ ಕೂಡ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೌಡಿ ಬರ್ಡೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ವಿಚಾರಣೆ ಮುಂದುವರಿತಾ ಇದೆ. ಯಾಕೆ ಅಂತ ಹೇಳಿದ್ರೆ ಪ್ರಶ್ನೆ ಮಾಡಲೇಬೇಕು. ಈ ಹಿಂದೆ ದರ್ಶನ್ ಕೇಸ್ನಲ್ಲಿಯೂ ಕೂಡ ಇಂಥದ್ದೇ ರಾಜಾತಿಥ್ಯವನ್ನ ನೀಡಲಾಗಿತ್ತು. ಆಗಾದ್ರೂ ಆ ಜೈಲಾಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳು ಎಚ್ಚೆತ್ಕೊಳ್ಬೇಕಾಗಿತ್ತು. ಆದ್ರೆ ಆ ಒಂದು ಘಟನೆ ನಡೆದ ನಂತರವೂ ಕೂಡ ಒಬ್ಬ ರೌಡಿ ಶೀಟರ್ ಬರ್ಡೇಯನ್ನ ಜೈಲಿನಲ್ಲಿ ಅಷ್ಟು ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ರು ಅಂತ ಹೇಳಿದ್ರೆ ಸದ್ಯ ಸಾಕಷ್ಟು ಪ್ರಶ್ನೆಗಳು ಮುನ್ನೆಲೆಗೆ ಬರ್ತಾ ಇದೆ. ಆ ಸಿಬ್ಬಂದಿಗಳು ಯಾರು ಅನ್ನೋದಾಗಿ ಏನಾದ್ರೂ ಮಾಹಿತಿ ಇದೆಯಾ ಅಥವಾ ವರ್ಗಾವಣೆಯನ್ನ ಮಾಡ್ಲಾಗತ್ತಾ? ಸದ್ಯಕ್ಕೆ ಏನಿದೆ ಡೀಟೇಲ್ಸ್?
ಖಂಡಿತ ದಿವ್ಯಾ, ಏನು ಒಂದು ದರ್ಶನ್ ಅವರ ಆ ಒಂದು ರಾಜಾತಿಥ್ಯ ಪ್ರಕರಣಕ್ಕೆ ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ ಒಂದು ಜೈಲ್ ಅಧಿಕಾರಿಗಳ ಮೇಲೆ ಚಾಟಿ ಬೀಸಿತ್ತು. ಅದೇ ಆ ಒಂದು ಪ್ರಕರಣ ಮಾಸುವ ಮುನ್ನವೇ ಇನ್ನು ಮತ್ತೊಂದು ಪ್ರಕರಣ, ಮತ್ತೊಂದು ಅಕ್ರಮ ಅಂತಾನೆ ಹೇಳ್ಬೋದು. ಮತ್ತೊಂದು ಅಕ್ರಮ ಒಂದು ಜೈಲಿನಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಒಬ್ಬ ಪ್ರಮುಖ ರೌಡಿ ಶೀಟರ್ ಆಗಿರ್ತಕ್ಕಂತಹ ಗುಬ್ಬಚ್ಚಿ ಸೀನ ಒಡೆಯುವ ಮೂಲಕ ಒಂದು ಬರ್ತ್ಡೇನ ಆಚರಣೆ ಮಾಡಿರ್ತಕ್ಕಂಥದ್ದು. ಅಂದ್ರೆ ಈ ಬರ್ತ್ಡೇಯನ್ನ ಮಾಡ್ಲಿಕ್ಕೆ ಮೇಲಾಧಿಕಾರಿಗಳ ಅಥವಾ ಆ ಅಧಿಕಾರಿಗಳ ಒಂದು ಸಹಾಯ ಇಲ್ದಿರನೆ ಯಾರೂ ಕೂಡ ಅಲ್ಲಿ ಒಂದು ಬರ್ತ್ಡೇ ಆಗ್ಲಿ ಮತ್ತೆ ಒಂದು ಫೋನ್ ಕೂಡ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇರ್ತಕ್ಕಂತಹ ಸುರೇಶ್ ಅವರಾಗಿರ್ಬೋದು, ಮತ್ತೆ ಅಧೀಕ್ಷಕ ಆಗಿರ್ತಕ್ಕಂತ ಮ್ಯಾಗೇರಿ ಆಗಿರ್ಬೋದು, ಸಹಾಯ ಅಧೀಕ್ಷಕ ಭಜಂತ್ರಿ ಆಗಿರ್ಬೋದು, ಮತ್ತೆ DIG ಆಗಿರ್ತಕ್ಕಂತಹ ದಿವ್ಯಶ್ರೀ ಆಗಿರ್ಬೋದು, ಅವರು ಸೇರಿದಂತೆ ಕೆಲವು ಸಿಬ್ಬಂದಿಗಳು ಒಟ್ಟು 11 ಒಂದು ಅಧಿಕಾರಿಗಳ ಮೇಲೆ ಈಗಾಗಲೇ ಅಮಾನತಿನ ತೂಗುಗತಿ ತೂಗ್ತಾ ಇರ್ತಕ್ಕಂಥದ್ದು. ಇದು ಅಲ್ಲದೇನೆ ಅಧಿಕಾರಿಗಳು ಅಲ್ಲದೇನೆ ಮತ್ತೆ ಜೈಲು ಸಿಬ್ಬಂದಿ ಯಾರಿದ್ದಾರೆ, ಯಾರೆಲ್ಲ ಈ ಒಂದು ಲೋಪದೋಷಕ್ಕೆ ಕಾರಣ ಆಗಿದ್ದಾರೆ, ಒಟ್ಟು 20 ಜನರನ್ನ ಈಗಾಗಲೇ ವರ್ಗಾವಣೆಗೆ ಆದೇಶ ಮಾಡುವಂತಹ ಗುಮಾನಿ ಇರ್ತಕ್ಕಂಥದ್ದು. ಹಾಗಾಗಿ ಒಟ್ಟು 20 ಜನರನ್ನ ವರ್ಗಾವಣೆ ಮಾಡಿದ್ರೆ ಇನ್ನು 10-11 ಜನರ ಅಧಿಕಾರಿಗಳ ಮೇಲೆ ಈಗಾಗಲೇ ಅಮಾನತಿನ ತೂಗುಗತಿ ತೂಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ರೌಡಿ ಶೀಟರ್ ಈ ಮಟ್ಟಿಗೆ ಅಂದ್ರೆ ಮತ್ತಿನ್ನೊಂದು ಮಾಹಿತಿ ಕೂಡ ಪಿಸು ಪಿಸು ಆ ಜೈಲಿನೊಳಗಡೆ ನಡೀತಾ ಇರ್ತಕ್ಕಂಥದ್ದು ಏನಂತಂದ್ರೆ, ಆ ಬರ್ತ್ಡೇ ಸೆಲೆಬ್ರೇಷನ್ ಮಾಡುವಂತ ಸಂದರ್ಭದಲ್ಲಿ 200 ಕೆಜಿಯ ಮಾಂಸದ ಊಟವನ್ನು ಕೂಡ ಹಾಕಲಾಗಿತ್ತು ಅನ್ನೋದು ಕೂಡ ಒಂದು ಪಿಸು ಪಿಸು ಜೈಲಿನೊಳಗಡೆ ಓಡಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈಗಾಗಲೇ ಆ ಒಂದು ರೌಡಿ ಶೀಟರ್ನ ಬರ್ತ್ಡೇ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 11 ಅಧಿಕಾರಿಗಳ ಅಮಾನತಿಗೆ ತೂಗುಗತಿ ತೂಗ್ತಾ ಇದ್ರೆ, ಈಗಾಗಲೇ 20 ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸೇರಿದಂತೆ ಒಟ್ಟು 20 ಜನ ಪೊಲೀಸರನ್ನ ಬೇರೆ ಕಡೆ ವರ್ಗಾವಣೆ ಮಾಡ್ಲಿಕ್ಕೆ ಒಂದು ಮಾತುಕತೆ ಅಥವಾ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ದಿವ್ಯಾ.
ಓಕೆ ಮೂರ್ತಿ, ಹೇಳ್ತಾ ಇದ್ರಿ ಹಾಗೆ ಪ್ರಕರಣದ ವರದಿಯನ್ನ ಕೂಡ ADGP Dayanand ಅವರು ಕೇಳಿದ್ದಾರೆ. ಹಾಗಾಗಿ ಆ ವರದಿಯಲ್ಲಿ ಏನೆಲ್ಲ ಪ್ರಶ್ನೆಗಳಿದೆ ಅನ್ನೋದಾಗಿ ಏನಾದ್ರೂ ಮಾಹಿತಿ ಇದೆಯಾ?
ಖಂಡಿತ ದಿವ್ಯಾ, ADGP ಆದಂತ ದಯಾನಂದ್ರ ಅವರು ಈ ಒಂದು ಬರ್ತ್ಡೇ ಮಾಡ್ಲಿಕ್ಕೆ ಯಾರೆಲ್ಲ ಒಂದು ಸಾಥನ್ನ ಕೊಟ್ಟಿದ್ರು, ಮತ್ತೆ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲದಿರನ ಈ ಒಂದು ಬರ್ತ್ಡೇ ನಡೀತದ, ಮತ್ತೆ ಅದೇ ಒಂದು ಜೈಲಿನ ಕೋಣೆ ಅಂದ್ರೆ ಅದು ಕೂಡ ಒಂದು ಅದು ಕ್ವಾರಂಟೈನ್ ಸೆಲ್ ಆಗಿರೋದ್ರಿಂದ ಅಲ್ಲಿ ಬರ್ತ್ಡೇ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರ, ಮತ್ತೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಹಣ ಎಲ್ಲಿಂದ ಬಂತು, ಕೇಕ್ ಎಲ್ಲಿಂದ ಬಂತು, ಮಾಂಸ ಎಲ್ಲಿಂದ ಬಂತು, ಮತ್ತೆ ಆಪಲ್ ಆರಿಂದ ಆ ಆಹಾರ ಎಲ್ಲಿಂದ ಬಂತು, ಎಲ್ಲವನ್ನೂ ಕೂಡ ಎಷ್ಟೊತ್ತಿಗೆ ನಡೀತು, ಯಾವತ್ತು ನಡೀತು ಅಂತ ಹೇಳಿ ಕೂಡ ಎಲ್ಲವನ್ನು ವರದಿ ಕೇಳಿರ್ತಕ್ಕಂಥದ್ದು. ಮತ್ತೆ ಆ ಒಂದು ಕೋಣೆಯ ಇನ್ಚಾರ್ಜ್ ಯಾರು, ಆ ವಾರ್ಡ್ನ ಇನ್ಚಾರ್ಜರ್ ಯಾರಾಗಿದ್ರು, ವಾರ್ಡನ್ ಯಾರಾಗಿದ್ರು, ಅಧಿಕಾರಿ ಯಾರಾಗಿದ್ರು, ಎಲ್ಲವನ್ನೂ ಕೂಡ ಇಂಚಿಂಚು ಮಾಹಿತಿಯನ್ನ ದಯಾನಂದ್ರವರು ಈಗಾಗಲೇ ಕೇಳಿರ್ತಕ್ಕಂಥದ್ದು. ಹಾಗಾಗಿ ನಿನ್ನೆಯೂ ಕೂಡ, ನಿನ್ನೆ ಭಾನುವಾರ ಆದ್ರೂ ಕೂಡ ದಿವ್ಯಶ್ರೀ DI DIG Divyashree ಮತ್ತು ದಯಾನಂದ್ ರವರು ಕೂಡ ನಿನ್ನೆ ಮಧ್ಯಾಹ್ನದ ವೇಳೆಗೆ ಬಂದು ಆ ಜೈಲಿನೊಳಗಡೆ ಭೇಟಿ ನೀಡಿ ಎಲ್ಲವನ್ನು ಪರಿಶೀಲನೆ ಮಾಡಿ ವರದಿಯನ್ನ ಕೊಡಿ ಅಂತ ಹೇಳಿ ಕೂಡ ಮಧ್ಯಾಹ್ನದ ವೇಳೆ ಬಂದು ಭೇಟಿ ನೀಡಿ ಹೊರಟಿರ್ತಕ್ಕಂಥದ್ದು ದಿವ್ಯಾ. ಹಾಗಾಗಿ ಯಾರೆಲ್ಲ ಅಧಿಕಾರಿಗಳು ಆ ಒಂದು ಬ್ಯಾರಕ್ ನ ಇನ್ಚಾರ್ಜ್ ಆಗಿದ್ರು ಮತ್ತೆ ವಾರ್ಡನ್ ಆಗಿದ್ರು ಮತ್ತೆ ಅಲ್ಲಿ ಯಾರೆಲ್ಲ ಅಧಿಕಾರಿಗಳು ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು ಅವರ ಆ ಒಂದು ಮಾಹಿತಿಯನ್ನ.
ಓಕೆ ಮೂರ್ತಿ, ಹಾಗೆ ಶಿಕ್ಷೆ ಅಂದ್ರೆ ಮಾಡಿರುವಂತಹ ತಪ್ಪಿಗೆ ಶಿಕ್ಷೆ ಆಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಜೈಲಿಗೆ ಕಳಿಸ್ತಾರೆ. ಆದ್ರೆ ಅಂತವರಿಗೆ ಅಲ್ಲಿ ಜೈಲಿನ ಅಧಿಕಾರಿಗಳು ಹಾಗೆ ಸಿಬ್ಬಂದಿಗಳು ಅವರಿಗೆ ಕುಮ್ಮಕ್ಕನ್ನ ನೀಡ್ತಾ ಇದ್ದಾರೆ, ರೌಡಿಸಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಸಮಾಜಕ್ಕೆ ಯಾವ ಸಂದೇಶವನ್ನ ತಲುಪಿಸೋದಕ್ಕೆ ಹೊರಟಿದ್ದಾರೆ ಅಂತ ಹೇಳಿ.
ಖಂಡಿತ ದಿವ್ಯಾ, ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೇನೆ ಈ ಹಿಂದೆ ಕೂಡ ದರ್ಶನ್ ಪ್ರಕರಣದಲ್ಲಿ, ರಾಜಾತಿಥ್ಯ ಪ್ರಕರಣದಲ್ಲೂ ಕೂಡ ಜನಸಾಮಾನ್ಯರಿಗೊಂದು ನ್ಯಾಯ, ಉಳ್ಳವರಿಗೊಂದು ನ್ಯಾಯ ಆಗಬಾರದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಚಾಟಿಯನ್ನ ಬೀಸಿತ್ತು. ಆದ್ರೆ ಇಲ್ಲಿ ಒಬ್ಬ ರೌಡಿ ಶೀಟರ್, ಪ್ರಮುಖ ರೌಡಿ ಶೀಟರ್ ಆಗಿರ್ತಕ್ಕಂಥ ಗುಬ್ಬಚ್ಚಿ ಸೀನ, ಯಾಕಂತಂದ್ರೆ ಈತನ ಗುಬ್ಬಚ್ಚಿ ಸೀನಾ ಅನ್ನೋ ಒಬ್ಬ ರೌಡಿ ಶೀಟರ್ ಮೇಲೆ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ಸುಮಾರು ರೌಡಿ ಶೀಟರ್ಗಳ ಪ್ರಕರಣಗಳಿರ್ತಕ್ಕಂಥದ್ದು, ಮತ್ತೆ ಸುಮಾರು ಒಂದೊಂದು ಪೊಲೀಸ್ ಠಾಣೆಯಲ್ಲೂ ಕೂಡ 8-10 ಪ್ರಕರಣಗಳು ಈತನ ಮೇಲೆ ಇರ್ತಕ್ಕಂಥದ್ದು. ಆದ್ರೆ ಈತ ಒಂದು ಸರ್ಜಾಪುರ ಒಂದು ಸರ್ಜಾಪುರದ ದೊಮ್ಮಸಂದ್ರದ ಬಳಿ ಒಬ್ಬ ಮುಸುರಿ ವೆಂಕಟೇಶನವನ್ನ ಜನವರಿ 29ನೇ ತಾರೀಕು ಕೊಲೆ ಮಾಡಿ ಈತ ಒಂದು ಕಾಲಿಗೆ ಗುಂಡು ಹೊಡೆಸಿಕೊಂಡು ಜೈಲು ಪಾಲಾಗ್ತಾನೆ. ಆದ್ರೆ ಈಗ ಪ್ರೆಸೆಂಟ್ ಆತನು ಕೂಡ ವಿಚಾರಣಾಧೀನ ಕೈದಿಯಾಗಿರೋದ್ರಿಂದ ವಿಚಾರಣಾಧೀನ ಕೈದಿಯೇ ಆ ಮಟ್ಟಕ್ಕೆ ರಾಜಾತಿಥ್ಯ ಕೊಡ್ಲಾಗ್ತಿದೆ ಅಂತಂತಂದ್ರೆ ಮತ್ತೆ ಇದನ್ನ ಅಪರಾಧಿಗಳು ಯಾರು ಕನ್ವಿಕ್ಟ್ ಆಗಿರ್ತಾರೆ ಅವ್ರಿಗೆ ಇನ್ಯಾವ ರೀತಿ ಒಂದು ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಈತ ಎಷ್ಟು ಅಷ್ಟೊಂದು ಪ್ರಭಾವಿನ ಅಥವಾ ಒಳಗಡೆ ಇದ್ಕೊಂಡು ಬೇರೆ ಮೊಬೈಲ್ ಫೋನ್ಗಳನ್ನ ಬಳಸ್ಕೊಂಡು ಬೇರೆ ಕೃತ್ಯಗಳನ್ನ ಮಾಡಿಸ್ತಾ ಇದ್ದಾನ, ಮತ್ತೆ ಇಲ್ಲ ಅಂತಂದ್ರೆ ಆತ ಆಸ್ತಿವಂತನ ಏನು ಅನ್ನೋದು ಕೂಡ ಎಲ್ಲರಿಗೂ ಕೂಡ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಈಗಾಗ್ಲೇ ಆ ಜೈಲಿನಲ್ಲಿ ಒಂದು ಸುಪ್ರೀಂ ಕೋರ್ಟ್ ಚಾಟಿಯನ್ನು ಬೀಸಿದ್ರು ಕೂಡ ಮತ್ತೆ ಅದು ಮಾಸೂಮನವನೇ ಮತ್ತೆ ಈ ತರ ಪ್ರಕರಣಗಳು ಮರುಕಳಿಸ್ತಾ ಇರೋದ್ರಿಂದ ಜೈಲಾಧಿಕಾರಿಗಳು ಇನ್ಯಾವ ಮಟ್ಟಿಗೆ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ತಗೊಳ್ತಿದ್ದಾರೆ ಅಥವಾ ಅವರು ಆ ದುಡ್ಡಿನ ಆಸೆಗೆ ಶಾಮೀಲಾಗ್ತಿದ್ದಾರೆ ಅನ್ನೋದು ಕೂಡ ಎಲ್ಲರ ಒಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು Divya.
Okay, thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ.